Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘ ಕರ್ನಾಟಕ ಸರ್ಕಾರವು ಪಿಂಜಾರ ನದಾಫ್ ಸಮುದಾಯದ ಕುಲಶಾಸ್ತ್ರ ಅಧ್ಯಯನಕ್ಕೆ ಐವತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಲು ಸರ್ಕಾರದ ತಂಡವು ಅತಿ ಶೀಘ್ರದಲ್ಲೇ ತುಮಕೂರಿಗೆ ಭೇಟಿ ನೀಡುವುದು ಎಂದು ರಾಜ್ಯಾಧ್ಯಕ್ಷರಾದ ಬಷೀರ್ ಅಹಮದ್ ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕು ಪದಾಧಿಕಾರಿಗಳಿಗೆ ಈ ದಿನಾಂಕದಿಂದ ಹದಿನೈದು ದಿನದ ಒಳಗಡೆ ರಾಜ್ಯ ಘಟಕಕ್ಕೆ ಮಾಹಿತಿ ನೀಡಬೇಕೆಂದು ತಿಳಿಸಿದರು.
ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತೇವು. ಪಿಂಜಾರ್ ನದಾಫ್ ಸಮುದಾಯಕ್ಕೆ ಕರ್ನಾಟಕ ಸರ್ಕಾರವು ಸುಮಾರು ಐವತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡಿದ್ದು ಕುಲಶಾಸ್ತ್ರ ಅಧ್ಯಯನಕ್ಕೋಸ್ಕರ. ಈ ಕ- ಕರ್ನಾಟಕ ವಿಶ್ವವಿದ್ಯಾನಿಲಯ ವಿ ವಿ ಪಾಟೀಲ್ ಅವರಿಗೆ ಐವತ್ತು ಲಕ್ಷ ಹಣ ಬಿಡುಗಡೆ ಮಾಡಿದೆ. ಅದರ ಸದುಪಯೋಗವನ್ನು ಇಡೀ ಕರ್ನಾಟಕದ ರಾಜ್ಯದ ನಮ್ಮ ಸಮುದಾಯದ ಜನತೆ ಪಡೆಯಬೇಕಾಗಿ ಈ ಮೂಲಕ ಮನವಿ ಮಾಡ್ತೀನಿ. ಈ ಸುದ್ದಿಗೋಷ್ಠಿ ಕರೆದಿ ಕರೆದಿರೋ ಉದ್ದೇಶ ಏನಂದ್ರೆ, ಎ- ಇಡೀ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾಧ್ಯಕ್ಷರುಗಳಿಗೂ ಹಾಗೂ ಜಿಲ್ಲಾ ಕಾರ್ಯದರ್ಶಿಗಳಿಗೂ ಹಾಗೂ ಎಲ್ಲಾ ತಾಲ್ಲೂಕು ಅಧ್ಯಕ್ಷರುಗಳು, ತಾಲ್ಲೂಕು ಪದಾಧಿಕಾರಿಗಳಿಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ಸಮುದಾಯದ ಮಕ್ಕಳ ಪ್ರಗತಿಗೋಸ್ಕರ, ಮಕ್ಕಳ ಏಳಿಗೆಗೋಸ್ಕರ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮುದಾಯವನ್ನು ಮೇಲೆತ್ತುವಂತ ಕೆಲಸ ಮಾಡಲಿಕ್ಕೆ ಈ ಕುಲಶಾಸ್ತ್ರ ಅಧ್ಯಯನವು ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗಾಗಿ ಈ ಈ ದಿನಾಂಕದಿಂದ ಹದಿನೈದು ದಿನದ ಒಳಗಡೆ ನಮ್ಮ ರಾಜ್ಯ ಘಟಕಕ್ಕೆ ಆ, ಎಲ್ಲ ವರದಿ ನೀಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಯಪಡಿಸ್ತೀನಿ. ಈ ಜಾತಿ ಗಣತಿ ವರದಿ ಸರ್ಕಾರ ಏನ್ ಮಾಡಿದೆ, ಜಾತಿ ಗಣತಿ ವರದಿ ಅದರಲ್ಲಿ ತಪ್ಪಾಗಿದೆ ಅಂತ ಭಾವಿಸ್ತಿದೆ ನಮ್ಮ ಭಾವನೆ. ಬರೇ ಒಂದು ಲಕ್ಷ ಚಿಲ್ಲರೆ ಇದೆ ಅಂತ ಹೇಳಿದ್ರೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಮರು ಜಾತಿ ಗಣತಿ ಸರ್ವೆ ಮಾಡಿಸ್ಬೇಕು, ಮರು ಜಾತಿ ಗಣತಿ ಮಾಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸ್ತೀನಿ. ಹಾಗಾಗಿ ಈ ಎಲ್ಲಾ ಸಮುದಾಯ, ಈ ನಮ್ಮ ಪಿಂಜಾರ್ ನದಾಫ್ ಸಮುದಾಯಕ್ಕೆ ಆ, ಈ ಮೂಲಕ ಮನವಿ ಮಾಡ್ಕೊಳ್ಳೋದಿಲ್ಲ ಅಂದ್ರೆ, ಹದಿನೈದು ದಿನದೊಳಗಡೆಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಸರ್ಕಾರದ ಅನುಕೂಲ ಪಡೆಯಲಿಕ್ಕೆ ಎಲ್ಲ ಕೈ ಜೋಡಿಸ್ಬೇಕು ರಾಜ್ಯದ ಜನತೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ.